ಏನ್ರಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಏ ಕುಲ್ಡಜ್ಜ, ನಾನು ನಿನ್ನ ಹೆಂಡತಿ ಅಲ್ಲ, ಬಿಡೋ ನನ್ನ ಕೈನ. ಅಲ್ಲಿಂದ ದರ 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 ಅಂತ ಎಳ್ಕೊಂಬತ್ತಾ ಇದೆಯಲ್ಲ, ಬಿಡು ಫಸ್ಟ್ ನನ್ನ ಕೈನ.
ಬಾರೇ ಕರಿಯಮ್ಮ, ಇವತ್ತು ಪಂಚಾಯತಿ ಕುರ್ಸಿ ನಾನ ನೀನ ನೋಡ್ಬಿಡಣ. ಯಾವನವನು ಟೋಪಿಯವನು ನನ್ನ ತಲೆ ಮೇಲೆ ಕೂದ್ಲಿಲ್ಲ ಅಂತ ಯಾವನೋ ಟೋಪಿ ಅವನ ಜೊತೆ ಹೋಯ್ತಾ ಇದ್ಯಾ ನೀನು?
ಲೋ ಮುದ್ಕ, ಹುಡುಗ ಯಾರು ಹುಡುಗಿ ಯಾರು ಅಂತ ನಿನ್ ಕಣ್ಣು ಕಾಣ್ತಾ ಇಲ್ಲ. ನಾನು ಹೇಳೋದು ನಿನ್ ಕಿವಿಗೆ ಅರ್ಥ ಆಯ್ತಾ ಇಲ್ಲ. ಏನ್ ಮಾಡೋದು ಇವನು? ಹೊಡೆದ್ರೆ ಒಂದೇ ಇಟ್ಕೆ ಸತ್ತೋಯ್ತಾನೆ ಅಂತ ಯೋಚನೆ ಮಾಡ್ತಾ ಇದೀನಿ. ಲೋ ಸೋಡಾ ಬುಡ್ಡಿ ತಾತ, ಬಿಡೋ ನನ್ನ ಕೈನ ಬೇಗ. ನನ್ನ ಮನೆ ಇಲ್ಲೇ ಇರೋದು, ಬೇಗ ಹೋಗ್ಬೇಕು ನನ್ನ ಮನೆಗೆ.
ಏನು ಕೈ ಬಿಟ್ರೆ ಅವನ ಜೊತೆ ಓಡಾಗ ಕಾಯ್ತಾ ಇದ್ಯಾ? ನಾನ್ ಯಾವಾಗ್ಲೂ ನಿನ್ ಕೈ ಬಿಡಲ್ಲ. ಪಂಚಾಯತಿಲಿ ಇವತ್ತು ತೀರ್ಮಾನ ಮಾಡ್ಲೇಬೇಕು.
ಲೋ ಮುದ್ಕ, ಪಂಚಾಯ್ತಿಲಿ ನಿನ್ ಪಿಂಡ ಏನೋ ತೀರ್ಮಾನ ಮಾಡೋದು ನೀನು? ಏನು ಇಲ್ಲದೆ ಇರೋದನ್ನ ಏನೋ ದೊಡ್ಡದಾಗಿ ತೀರ್ಮಾನ ಮಾಡ್ತಾನಂತೆ. ಬಿಡೋ ಕುಳ್ಳ, ಬಿಡು. ಒಂದೇ ಒಂದು ಪೆಗ್ಗಿಗೆ ತಲೆಗಿರ ಗಿರ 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 ಅಂತದೆ, ಒಂದೇ ಒಂದು ಪೆಗ್ಗಿಗೆ ತಲೆಗಿರ ಗಿರ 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 ಅಂತಾನೆ. ವಾವ್, ನಮ್ಮ ಮಂಜ ಹೇಳ್ಕೊಟ್ಟಿರೋ ಸಾಂಗು ಸೂಪರ್. ಓ ಶಾಂತಮ್ಮಕ್ಕ, ನೀನೇ ಇದ್ದಿದ್ದು? ತಾತನ ಜೊತೆ ಪಿಕ್ನಿಕ್ ಹೋಯ್ತಾ ಇದ್ಯಾ? ಲೋ ಚಿಂಟು, ಬಾರೋ ಇಲ್ಲಿ, ಎಗ್ಗುರ್ಸ್ ಒಂದು ಒದಿತೀನಿ. ಇವ್ನ್ಗಂತೂ ಕುಳ್ಳ ಕಣ್ ಕಾಣಲ್ಲ, ನಿನ್ಗೆ ಕಣ್ ಕಾಣಲ್ವೇನೋ? ನಾನು ಈ ತಾತನ ಜೊತೆ ಪಿಕ್ನಿಕ್ ಹೋಗ್ಲಾ? ಓ ಶಾಂತಮ್ಮಕ್ಕ ಯಾಕೋ ಗರಂ ಆಗವ್ರೆ, ಇನ್ನೊಂಚೂರು ಗರಂ ಗರಂ ಮಾಡೋಣ. ಇನ್ನೇನ್ ಶಾಂತಮ್ಮಕ್ಕ, ಈ ತಾತನ್ ಕರ್ಕೊಂಡು ಊರ್ ಬಿಟ್ಟು ಏನಾನ ಓಡಾಯ್ತಾ ಇದ್ಯಾ? ಲೇ ಗೂಬೆ ಚಿಂಟು, ನಾನು ಹೊಡಿತೀನಿ ಅಂದ್ರು ಈ ತಾತ ಓಡ್ಬರಲ್ಲ ಕಣ. ಈ ಮುದ್ಕಟ್ ಕರ್ಕೊಂಡು ಎಲ್ಗೋ ರೇಸ್ ಓಡೋಗ್ಲಿ ನಾನು. ಏನ್ ಮಾತು ಅಂತ ಆಡ್ತೀಯಾ? ಒಂಚೂರು ಮುಂದಕ್ಕೆ ಬರಲೇ, ನಿನ್ ಎರಡ್ ಕಣ್ಣು ಕಿತ್ತಿ ಹಾಕ್ಬಿಡ್ತೀನಿ ನಂಗೆ. ಮತ್ತೇನಕ್ಕ, ಈ ತಾತನ್ ಕರ್ಕೊಂಡೋಗಿ ನಿಮ್ ಮನೇಲಿ ಸಾಕತ್ಯಾ? ಲೇ ಚಿಂಟು ನನ್ ಮಗನೇ, ಗೂಬೆ ನನ್ ಮಗನೇ, ಈ ತಾತ ಆಗ್ಲೇ ನನ್ನ ಎಂಟಿ ಅಂತ ಕರಿತಾವನೆ. ಇನ್ನೇನ್ ನನ್ ಮನೇಲಿ ಕರ್ಕೊಂಡೋಗಿ ಸಾಕಬಿಟ್ರೆ ಎಂಟಿನೇ ಮಾಡ್ಕೊಬಿಡ್ತಾನೆ. ಇವ್ನು ಇಲ್ಲೇ ಬಿಟ್ಟು ಓಡೋಗೋದು ಹೆಂಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಓ ಏನ್ ಶಾಂತಮ್ಮಕ್ಕ, ತಾತನ್ ಜೊತೆ ಓಡೋಗೋ ಪ್ಲಾನಾ? ಲೇ ಚಿಂಟು ನನ್ ಮಗನೇ, ಬಾರೋ ಇಲ್ಲಿ, ಕೈ ಕಾಲೆಲ್ಲ ಮುರಿದ್ಬಿಟ್ಟು ನಿನ್ ತಲೆ ಮೇಲೆ ಕಳ್ಸ್ಬಿಡ್ತೀನಿ. ಬಾರ ಇಲ್ಲಿ, ಬಾರ ಇಲ್ಲಿ. ಲೋ ತಾತ, ಇಲ್ಲೇನ್ ಹರಿಕತೆ ಕೇಳ್ತಾ ಇದ್ಯಾ? ಬಿಡು ನನ್ ಕೈನ. ಇವ್ನ್ಗೆ ಗತಿ ಕಾಣಿಸ್ತೀನಿ ಚಿಂಟುಗೆ. ನೀನ್ ನೋಡಿದ್ರೆ ಕೈ ಹಿಡ್ಕೊಂಡಿದ್ಯಾ, ಅವ್ನು ನೋಡಿದ್ರೆ ಬಾಯಿಗೆ ಬಂದಂಗ್ ಮಾತಾಡ್ತಾನೆ. ನಂಗ್ ಬರ್ತಿರೋ ಕೋಪಕ್ಕೆ ಇಬ್ರು ಚೆನ್ನಾಗಿ ಚಚ್ಬಿಟ್ಟು ಹೊಂಟೋಗ್ಲಾ ಅನಿಸ್ತೈತೆ.
ಓ ಗೌಡ್ರೆ, ಇವಾಗ ಬಂದ್ರ? ಬನ್ರಿ ಬನ್ರಿ, ನೀವು ನಂಗೆ ನ್ಯಾಯ ಕೊಡ್ಬೇಕು, ಬೇಗ ಬಂದು ನ್ಯಾಯ ಕೊಡ್ರಿ. ನನ್ನ ಹೆಂಡತಿ ಯಾವನೋ ಟೋಪಿ ಹಾಕಿರೋ ಜೊತೆ ಓಡಾಯ್ತಾ ಇದ್ಲು, ಹಿಡ್ಕೊಂಡ್ ಬಂದಿದ್ದೀನಿ. ಫಸ್ಟು ನಮ್ಗೆ ನ್ಯಾಯ ಕೊಡ್ರಿ ಗೌಡ್ರೆ, ಬನ್ನಿ ಬನ್ನಿ ಬೇಗ.
ಅರೆ ಹೊಡಿ ಸಾವಿಗೆ ಮೇಲ್ ಮಜ್ಜಿಗೆ, ನಾನೀಗ ಊರ್ ಗೌಡ ಆಗ್ಬಿಟ್ಟೆ. ಓ ಏನ್ ತಾತ, ಏನ್ ನಿನ್ ಸಮಸ್ಯೆ? ನಾನು ಪಂಚಾಯ್ತಿ ಮಾಡೋದಕ್ಕೆ ಅಂತಾನೆ ಬಂದಿದ್ದೀನಿ ಇವತ್ತು. ಹೇಳು, ಏನ್ ನಿನ್ ಸಮಸ್ಯೆ, ಬೇಗ ಹೇಳು.
ಗೌಡ್ರೆ, ನನ್ನ ಹೆಂಡತಿ ಯಾವನ್ ಜೊತೆನೋ ಟೋಪಿ ಹಾಕಿರೋನ್ ಜೊತೆ ಓಡಾಯ್ತಾ ಇದ್ಲು, ಹಿಡ್ಕೊಂಡ್ ಬಂದಿದ್ದೀನಿ. ಇಷ್ಟು ವರ್ಷ ನನ್ ಜೊತೆ ಸಂಸಾರ ಮಾಡಿ ಇವಾಗ ಅವನ್ ಜೊತೆ ಓಡಾಯ್ತಾವಳೆ.
ಥು, ಕುಳ್ಗಂಡ್ ಮುದ್ಕ, ಅವ್ನು ಹೇಳೋದೆಲ್ಲ ಚೆನ್ನಾಗಿ ಕಿವಿ ಕೇಳಿಸ್ತದೆ, ನಾನು ಹೇಳೋದ್ ಮಾತ್ರ ಯಾವ್ದು ಕಿವಿಗೆ ಹೋಗಲ್ಲ ನಿನ್ಗೆ. ಎಲ್ಲ ಉಲ್ಟಾ ಪಲ್ಟಾ ಕೇಳ್ತೀಯಾ? ಲೋ ಚಿಂಟು ಗಿಂಟು, ಹೋಗೋ, ಮನೇಲಿ ಯಾರನ್ನ ದೊಡ್ಡವರಿದ್ರೆ ಕರ್ಕೊಂಬ, ಈ ಮುದ್ಕುನಿಂದ ಬಿಡಿಸ್ಕೊಂಡು ಹೋದ್ರೆ ಸಾಕು ನನ್ಗೆ. ಶಾಂತಮ್ಮಕ್ಕ, ಈ ತಾತ ಇವಾಗ್ಲೇ ಹೇಳಿಲ್ವಾ ನೀನೇ ಊರ್ ಗೌಡ ಅಂತ?
ನಾನೇ ಇವಾಗ ಊರ್ಗೋಡ, ನನ್ಕಿಂತ ದೊಡ್ಡವರು ಯಾರೂ ಇಲ್ಲ. ಥು, ಈ ಕುಳ್ಳನ್ ಮುದ್ಕ ಗೋಲಿ ಆಡೋ ಹುಡುಗರ್ನೆಲ್ಲ ಕರ್ಕೊಂಬಂದ್ ನ್ಯಾಯ ಪಂಚಾಯತಿ ಮಾಡಿಸ್ತಾನೆ. ಆ ಮುದ್ಕಿ ಆ ಮುದ್ಕಿ ಅವಳಲ್ಲ, ಅವಳು ಸಿಕ್ಕರೆ ಸಿಗ್ದಾಕ್ಬಿಡ್ತೀನಿ. ಅವನು ಆ ಎಮ್ಮೆ ಆ ಎಮ್ಮೆ ಕಾಯನ್ನೆಲ್ಲ ಹಾಳಾಗೋದ್ನು. ಈ ಪರಿಸ್ಥಿತಿ ಬರಕ್ಕೆ ಆ ಮುದ್ಕಿನೇ ಕಾರಣ. ಲೇ ಚಿಂಟು, ಹೋಗೋ ಗೋಲಿ ಆಡ್ಕೋ, ನೀನು ನ್ಯಾಯ ಪಂಚಾಯತಿ ಮಾಡ್ಬೇಡ ನೀನು. ಶಾಂತಮ್ಮಕ್ಕ, ಗೋಲಿ ಆಡಕ್ಕೆ ಮಂಜ ಇಲ್ಲ, ನನ್ನ ಫ್ರೆಂಡ್ಸ್ಗಳೆಲ್ಲ ಊರ್ಗೊಟ್ಟಾಗವ್ರೆ, ನಾನು ಒಬ್ನೇ ಇರೋದು ಇವಾಗ. ಲೇ ಎಮ್ಮೆ ಕೊಣಾನೆ, ಯಾರು ಇಲ್ಲ ಅಂದ್ರೆ ಹೋಗ್ ಮನೇಲಿ ಮುಸ ತಿಕ್ಕು, ಪಾತ್ರೆ ತಿಕ್ಕು, ಕಸ ಹೊಡಿ. ಇದನ್ ಬಿಟ್ಬಿಟ್ಟು ಬಂದಿಲ್ ಪಂಚಾಯತಿ ಮಾಡಕ್ ಬಂದಿದ್ಯಾ? ಶಾಂತಮ್ಮಕ್ಕ, ಇದು ಒಂಥರ ಚೆನ್ನಾಗೈತೆ, ನಾನೇ ಇವಾಗ ಊರ್ ಗೌಡ. ಕ್ಯೂಡ ತಾತ, ಹೇಳು, ನಿನ್ ಸಮಸ್ಯೆ ಏನ್ ಇವಾಗ?
ಎಸಲಿನಪ್ಪ ಹೇಳಿ, ಯಾವನೋ ಟೋಪಿ ಹಾಕಿರೋನ್ ಜೊತೆ ಓಡಾಯ್ತಿದ್ಲು ನನ್ನ ಹೆಂಡತಿ, ಹಿಡ್ಕೊಂಡು ಕರ್ಕೊಂಬಂದಿದ್ದೀನಿ, ನಂಗೆ ನ್ಯಾಯ ಕೊಡು ಅಂತ.
ಶಾಂತಮ್ಮಕ್ಕ, ಯಾಕೆ ನಿನ್ ಗಂಡನ್ ಬಿಟ್ಬಿಟ್ಟು ಟೋಪಿ ಹಾಕಿರೋನ್ ಜೊತೆ ಓಡಾಯ್ತಾ ಇದ್ದೆ? ಆ ನಂಗೆ ತಿಂದ ಹೆಚ್ಚಾಯ್ತು, ಅದಕ್ಕೆ ಅವ್ನ್ ಕರ್ಕೊಂಡು ಓಡಾಯ್ತಿದ್ದೆ. ಏ ಬಾಯಿ ಮುಚ್ಕೊಂಡು ಎದ್ದೋಗ, ಯಾವ ಊರು ಗೌಡನ ನೀನು? ಶಾಂತಮ್ಮಕ್ಕ, ತಾತ ಹೇಳಿದ್ ಗೊತ್ತಾಗ್ಲಿಲ್ವಾ? ಇವಾಗ ತಾನೇ ಊರ್ ಗೌಡ ಆಗ್ಬಿಟ್ಟಿದ್ದೀನಿ ನಾನು. ನೋಡು, ಸೀಟು ಸಿಕ್ಬಿಟ್ಟೈತೆ. ಹೇಳು, ನಿನ್ ಕಷ್ಟ ಏನ್ ಹೇಳು. ಲೇ ಗೂಬೆ ನನ್ ಮಗನೇ, ನೀನ್ ಯಾವ ಸೀಮೆ ಗೌಡನೋ? ನೀನೇ ನಂಗ್ ದೊಡ್ಡ ಕಷ್ಟ. ಈ ಮುದ್ಕುನಿಂದ ಎಲ್ಲಾರು ಗೌಡ್ರಾಗ್ ಹೋಗ್ಬಿಟ್ರು, ನಾನು ಚೀಪು ಚೀಪ್ ಆಗ್ಬಿಟ್ಟಿದ್ದೀನಿ ಇಲ್ಲಿ. ಮರ್ಯಾದಿಂದ ಹೊಟ್ಟೋಗು, ಬರ್ತಾರೆ ಸಿಟ್ಗೆ. ಈ ಮುದ್ಕ ಅಂತಾನು ನೋಡಲ್ಲ, ಮುದ್ಕುನ ನಿನ್ನ ಇಬ್ಬರನ್ನೂ ಅಣಗಾಯಿ ನೀರ್ಗಾಯಿ ಮಾಡ್ಬಿಡ್ತೀನಿ. ಆದ್ರೂ ಶಾಂತಮ್ಮಕ್ಕ, ನನ್ಗೊಂದ್ ಡೌಟು, ಗಂಡನ್ ಬಿಟ್ಬಿಟ್ಟು ಆ ಟೋಪಿ ಒಂದ್ನ ಯಾಕೆ ಕರ್ಕೊಂಡು ಹೋಯ್ತಾ ಇದ್ದೆ? ಏ ಚಿಂಟು, ಕಿವಿ ಕೊಟ್ಟು ಕೇಳ್ಕೊಳ, ನೀನ್ ಗೌಡ ಆಗಿದ ತಕ್ಷಣ ನಿನ್ ತಲೆ ತೆಗಿಸ್ಬಿಡೋಣ ಅಂತ ಆ ಟೋಪಿ ಒಂದ್ ಕರ್ಕೊಂಡು ಹೋಯ್ತಾ ಇದ್ದೆ ಕಣ. ಯಾಕೋ ಶಾಂತಮ್ಮಕ್ಕ ರಾಂಗಾಯ್ತವಳೆ, ಆ ಯಾರಿಗಾನ ಸುಪಾರಿ ಕೊಟ್ಟು ನನ್ನನ್ನ ತೆಗಿಸ್ಬಿಡ್ತಾಳ? ಥು, ಎಮ್ಮೆ ಕಣ್ಣೋನೆ, ಕರೆಕ್ಟ್ ಗೆಸ್ ಮಾಡ್ದು. ನೀನ್ ಹಿಂಗೇ ನಿಂತಿರು, ಗೌಡ ಆಗು, ನಿನ್ ತಲೆ ತೆಗಿಸ್ಬಿಡ್ತೀನಿ ಇವಾಗ.
ಗೌಡ್ರೆ, ಯಾಕೆ ಎದ್ದೋಯ್ತಾ ಇದ್ದೀರಾ? ನಂಗೆ ನ್ಯಾಯ ಕೊಡ್ರಿ. ನನ್ನ ಹೆಂಡತಿ ಯಾರ ಜೊತೆನೂ ಹೋಗ್ಬಾರ್ದು, ನನ್ನ ಜೊತೆನೇ ಇರ್ಬೇಕು, ಹಂಗೆ ನ್ಯಾಯ ಕೊಡ್ರಿ ನೀವು.
ಥು, ಕುಳ್ ನನ್ ಮಗ್ನೆ, ಗೊಣ್ಣೆ ಹೊಡ್ಸ್ಕೊಂಡು ಓಡಾಡೋ ಮಕ್ಕಳೆಲ್ಲ ಬಂದು ನಿಂಗ್ ನ್ಯಾಯ ಕೊಡ್ತಾರ? ಇಷ್ಟು ವಯಸ್ಸಾಗೈತೆ, ಯಾರ ಹತ್ರ ಯಾವ ನ್ಯಾಯ ಕೇಳ್ಬೇಕು ಅಂತಾನೂ ಗೊತ್ತಿಲ್ಲ. ಲೇ ಮುದ್ಕ, ಬಿಡೋ ನನ್ ಕೈನ, ಮನೆಗೆ ಹೋಗ್ಬೇಕು, ಹೊಟ್ಟೆ ಹಸಿತದೆ, ಅನ್ನ ಉಣ್ಬೇಕು, ಬಿಡೋ ನನ್ ಕೈನ.
ಏನೇ ಕರಿಯಮ್ಮ, ಕೈ ಬಿಡ್ಸ್ಕೊಂಡು ಅವನ ಜೊತೆ ಓಡೋದಕ್ಕೆ ಕಾಯ್ತಾ ಇದ್ಯಾ? ಏನೇನ್ ಪ್ಲಾನ್ ಹಾಕೊಂಡಿದ್ಯಾ ಎಲ್ಲ ಗೌಡ್ರ ಮುಂದೆ ಹೇಳ್ಬಿಡು.
ಲೇ ಕ್ಯೂಡ್ ನನ್ ಮಗ, ಅವ್ನು ಹೇಳೋದೆಲ್ಲ ಚೆನ್ನಾಗಿ ಕೇಳ್ತದೆ, ನಾನು ಹೇಳೋದೆಲ್ಲ ಉಲ್ಟಾ ಪಲ್ಟಾ ಕೇಳಿಸ್ತದ ನಿನ್ಗೆ. ಈ ಎಮ್ಮೆ ಕಣ್ಣನ್ ಮುಂದೆ ಏನೋ ಹೇಳಿ ಏನೋ ಹೇಳಿ ನಾನು ಯಾರ ಜೊತೆನೂ ಹೊಡಿತೀನಿ, ಯಾರ ಜೊತೆನೂ ಹೊಡಿತಾ ಇಲ್ಲ ಕಣೋ. ಅಲ್ಲಿ ಎಮ್ಮೆ ಎಮ್ಮೆ ಕಾಯನ್ನು ಒಬ್ಬ ಇದ್ದ, ಅವನನ್ನ ಹುಡ್ಕಕ್ ಹೋಯ್ತಾ ಇದ್ದ ಕಣಲೇ, ಬಿಡೋ ನನ್ ಕೈನ.
ಗೌಡ್ರೆ ನೋಡಿದ್ರಾ, ನಿನ್ ಮುಂದೆನೆ ಹೊಡೆತೀನಿ ಅಂತವಳೆ. ಹೇಳ್ರಿ ಗೌಡ್ರೆ, ಹೋಗ್ಬೇಡ, ನನ್ ಬಿಟ್ಟು ಹೋಗ್ಬೇಡ ಅಂತ ಹೇಳ್ರಿ.
ಲೇ ತಾತ, ಇವತ್ತು ನಿಂಗೆ ನ್ಯಾಯ ಕೊಡ್ಸೇ ನಾನು ಹೋಗೋದು. ನ್ಯಾಯ ಅಂದ್ರೆ ನ್ಯಾಯ, ಈ ಚಿಂಟುದೇ ನ್ಯಾಯ. ಲೇ ಚಿಂಟು, ಫಸ್ಟ್ ಚಡ್ಡಿ ಹಾಕೊಳ್ಳೋದು ನೆಟ್ಟ ಕಟ್ಕೊಳ್ಳಲಿ, ನ್ಯಾಯ ಕೊಡಿವಂತೆ ನ್ಯಾಯ.
ಲೇ ಕರಿಯಮ್ಮ, ನಮ್ಮೂರ್ ಗೌಡ್ರು ಅಂತ ಏನ್ ಅನ್ಕೊಂಡಿದ್ಯಾ? ಸಾವಿರಾರು ಜನದ ಕಷ್ಟನ ನೀಗ್ಸವ್ರೆ, ಸಾವಿರಾರು ಕಷ್ಟ ಗೊತ್ತು ಅವ್ರಿಗೆ. ಯಾರ್ಯಾರಿಗೆ ಯಾವ್ಯಾವ ನ್ಯಾಯ ಕೊಡ್ಬೇಕು ಅಂತ ಎಲ್ಲ ಗೊತ್ತು. ನನಗೆ ಕರೆಕ್ಟಾಗಿ ನ್ಯಾಯ ಕೊಡ್ತಾರೆ. ಎಲ್ಲೂ ಓಡೋಗ್ಬೇಡ, ಇಲ್ಲೇ ನಿಂತ್ಕೋ.
ಕುಳ್ ನನ್ ಮಗ್ನೆ, ಅವ್ನ ಹಾಕೋ ಚಪ್ಲಿಯಿಂದ, ತಿಕ್ ಚಡ್ಡಿಯಿಂದ, ತಲೆಗೆ ಎಣ್ಣೆಯಿಂದ ಅವ್ರ ಅಪ್ಪ ಮನೆ ತಂದ್ಕೊಡ್ದು ಕಣೋ. ಇವನೆಲ್ಲೋ ಸಾವಿರಾರು ಜನದ ಕಷ್ಟನ ನೀಗ್ಸವ್ನೆ. ಫಸ್ಟ್ ನಿನ್ನನ್ನ ಸಾಯಿಸ್ಬೇಕು ಕಣೋ, ನಿನ್ನನ್ನ ಸಾಯಿಸ್ಬೇಕು.
ನೋಡಿ ಗೌಡ್ರೆ, ನಿನ್ ಸವಾಸ ಸಾಕು, ನಿನ್ ಸವಾಸ ಸಾಕು, ನಾನ್ ನಿನ್ನನ್ ಬಿಟ್ಟು ಹೋಯ್ತೀನಿ ಅಂತವಳೆ. ನೋಡ್ರಿ, ಇದು ಕರೆಕ್ಟ್ ನ್ಯಾಯ ನೀವೇ ಕೊಡ್ರಿ.
ಯಾಕಮ್ಮ, ಏನ್ ಕಮ್ಮಿ ಮಾಡೋಣಮ್ಮ ನಿನ್ ಗಂಡ? ನಿನ್ ಗಂಡನ್ ಬಿಟ್ಟು ಹೋಯ್ತೀನಿ ಅಂತೀಯಲ್ಲ. ಲೇ ಚಿಂಟು ನನ್ ಮಗನೇ, ಗೂಬೆ ನನ್ ಮಗನೇ, ನನ್ಗಲ್ಲ ಕಣೋ ಎಲ್ಲ ಕಮ್ಮಿ ಆಗಿರೋದು, ನಿನ್ಗೆ ಕಣೋ ಜಾಸ್ತಿ ಆಗಿರೋದು. ಏನೋ ತಿನ್ಬಿಟ್ಟು ಬಂದೆ ಬೆಳಗ್ಗೆ? ಆ, ಯಾರು ಸಿಕ್ಕಿಲ್ವೇನೋ ನನಗೆ? ನಿನ್ಗೆ ನಾನೇನೋ ಸಿಕ್ಕಿದ್ದು?
ನೋಡ್ರಿ ಗೌಡ್ರೆ, ನಿನ್ ಮುಂದೆನೆ ಏನ್ ಹೇಳ್ತಾವಳೆ, ಆ ಟೋಪಿ ಅಂತೆ ಸಿಕ್ಕಿರೋದು ಇವಳಿಗೆ.
ಥು, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಹೆಂಗೋ ನೀನ್ ಕಟ್ಕೊಂಡವಳು ಸಂಸಾರ ಮಾಡ್ತಿದ್ಲು ಇಷ್ಟ್ ದಿನ. ನನ್ಗೆ ಒಂದ್ ಅವರ್ ನಿನ್ ಜೊತೆ ಇದ್ದಿದ್ದಕ್ಕೆ ಹುಚ್ಚಿ ಆಗ್ಬಿಡ್ತಾ ಇದೀನಿ. ಅವಳು ಹೆಂಗೋ ಅವಳು ಕಟ್ಕೊಂಡವಳು ನಿನ್ ಜೊತೆ ಸಂಸಾರ ಮಾಡ್ತಾ ಇದ್ಲು. ದೇವತೆ ಕಣೋ ಅವಳು, ದೇವತೆ. ನಾನು ಹೇಳೋದು ಯಾವ್ದು ನಿನ್ ಕಿವಿ ಕೇಳ್ಸಲ್ಲ. ಆ ನನ್ ಮಗ ಚಿಂಟು ಚಿಂಟು ಅನ್ನಲ್ಲ, ಗೂಬೆ ನನ್ ಮಗ, ಅವ್ನು ಹೇಳೋದೆಲ್ಲ ಚೆನ್ನಾಗಿ ಕೇಳ್ಸುತ್ತಲ್ವಾ?
ಗೌಡ್ರೆ, ನನ್ನ ಹೆಂಡತಿನ ನನ್ ಜೊತೆ ಕಳ್ಸ್ಕೊಟ್ಬಿಡ್ರಿ. ಆ ಟೋಪಿ ನನ್ ಮಗ ಇದ್ನಲ್ಲ, ಅವನ್ನ ಕರ್ಸಿ ಕಂಬು ಕಟ್ಟಕ್ಕಿ ಚೆನ್ನಾಗ್ ಒಡ್ಸಿ ಗೌಡ್ರೆ, ಗೌಡ್ರೆ ಒಡ್ಸಿ ಒಡ್ಸಿ.
ಅಜ್ಜ, ನೀನೇನ್ ತಲೆ ಕೆಡ್ಸ್ಕೊಬೇಡ. ಇಂಥವ್ನ ಎಷ್ಟು ಬಗೆಹರಿಸಿದ್ದೀನಿ ನಾನು. ಯಾರ್ಯಾರ ಸಮಸ್ಯೆನ ಯಾವ್ಯಾವ ರೀತಿ ಬಗೆಹರಿಸ್ಬೇಕು ಅಂತ ನಂಗೆ ಬೋ ಎಕ್ಸ್ಪೀರಿಯನ್ಸ್ ಆಗ್ಬಿಟ್ಟೈತೆ. ನೀನ್ ತಲೆನೇ ಕೆಡ್ಸ್ಕೊಬೇಡ. ಆ ಟೋಪಿ ಅವ್ನು ಬಂದಿದ ತಕ್ಷಣ ಅವನ್ನ ಕಟ್ಟಾಕಿ ಚೆನ್ನಾಗಿ ಊರವ್ರ ಕೈಲೆಲ್ಲ ಒಡ್ಸ್ಬಿಡ್ತೀನಿ. You don't worry.
ನಾನು ಅದಕ್ಕೆ ಹುಟ್ಟಿದ್ದು ಇಲ್ಲೇ, ತಿಂದಿದ್ದು ಇಲ್ಲೇ, ಏತಿದ್ದು ಇಲ್ಲೇ, ಸಾಯೋದು ಇಲ್ಲೇ. ನಮ್ ಗೌಡ್ರು ತುಂಬಾ ಒಳ್ಳೆಯವರು ಅಂತ ನಾನು ಯಾವ ಊರ್ಗೂ ಹೋಗಿಲ್ಲ.
ಗೂಬೆ ನನ್ ಮಗ್ನೆ, ನಿಂಗೆ ಬೇರೆ ಊರ್ಗ್ ಹೋದ್ರೆ ಕಲ್ ತಗೊಂಡು ಹೊಡೆದೇ ಸಾಯಿಸ್ಬಿಡ್ತಾರೆ ಈ ಅವತಾರ ಆಡಿದ್ರೆ. ಅದಕ್ಕೆ ಎಲ್ಲೂ ಹೋಗಕ್ಕಾಗ್ದಿರ ಇಲ್ಲೇ ಬಿದ್ದಿದ್ಯಾ? ತಾತ, ನಾನು ಒಂದ್ ಒಳ್ಳೆ ತೀರ್ಪು ಕೊಡ್ತೀನಿ. ಆ ಟೋಪಿ ಅವ್ನ್ ಸಿಗೋವರೆಗೂ ನೀನ್ ಹೆಂಡತಿ ಕೈನ ಬಿಡ್ಬೇಡ, ಭದ್ರವಾಗಿ ಇಟ್ಕೊಂಡಿರು. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಈ ಮುದ್ಕ ನನಗೆ ಯಾವ್ಯಾವ ಕಾಟ ಕೊಡ್ತಾನೆ ಅಂತ ಇನ್ನು ಒಳ್ಳೊಳ್ಳೆ ಕಾಮಿಡಿ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡ್ರಿ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕನಿಗೆ ಸಪೋರ್ಟ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.